Sir, we are very happy that you got conceived without this thing. So as a token of our wishes, best wishes, and for a healthy baby and a healthy pregnancy, ಈ ಫ್ಲವರ್ ತರ ಒಳ್ಳೆ ಮಗು ನಿಮ್ಗಾಗಲಿ sir.
Thank you madam.
And these some pictures to put it in your this thing, huh? So that see every day, so that the baby grows inside you in a healthy way. Huh? ಆಮೇಲೆ ಸ್ವಲ್ಪ ಮೇಡಮ್ ಲೈಫ್ ಹಿಸ್ಟ್ರಿ ಇದರಲ್ಲಿ ಒಂದು ಚಾಪ್ಟರ್ ಇರುತ್ತೆ. It's all inspiring stories. And ಇದು ನೀವು ಪ್ರೆಗ್ನೆಂಟ್ ಆಗೋ ಟೈಮಲ್ಲಿ ಓದಿದೆ ಅಂದ್ರೆ ಮಗು ಈ ತರ ಇನ್ಸ್ಪೈರಿಂಗ್ ಚೈಲ್ಡ್ ಆಗಿ ಬರುತ್ತೆ. It will be inspired by the stories and it will become a so for that.
Happy afternoon sir, happy afternoon ma'am. ಎಲ್ಲಿಂದ ಬರ್ತಾ ಇರೋದು?
ಹಿಂಗೆ ಸೆಕೆಂಡ್ ಹೋಗಿದ್ದು.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ ಮ್ಯಾಮ್?
7 years.
ಇಲ್ಲಿ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ರಾ ಟ್ರೀಟ್ಮೆಂಟ್ಗೋಸ್ಕರ?
ಹಾಂ ಮೇಡಮ್, ಮಾಡಿದ್ವಿ.
ಮಾಡಿದ್ವಿ.
ಅಲ್ಲಿದ್ ರಿಸಲ್ಟ್ಗೂ ಇಲ್ಲಿದ್ ರಿಸಲ್ಟ್ಗೂ ಏನು ವ್ಯತ್ಯಾಸ ಇತ್ತು?
ಮೇಡಮ್, ಅಲ್ಲಿ ಅಂದರೆ ಇಲ್ಲಿ ಕನ್ಫರ್ಮ್ ಆಗಿ ಇದಾಯಿತು ಮೇಡಮ್.
ಅಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರು, IVF ಸಹ ಆಗಲ್ಲ ಅಂತ ಹೇಳಿದ್ರು.
ಹೇಳಿದರು. ಹೇಳಿದ್ರು.
ಓಕೆ, ಅವರೇ ಹೇಳಿದ್ರು.
ಅವರೇ ಹೇಳಿದ್ರು
ಅವರೇ ಹೇಳಿದ್ರು.
ಓಕೆ,
ರಿಪೋರ್ಟ್ಸ್ ಚೆಕ್ ಮಾಡಿ. ಸೊ ಇಲ್ಲಿಗೆ ಬಂದು IVF ಆಗುತ್ತೆ ಅಂತಲೇ ಹೇಳಿದ್ರು.
GarbhaGudi ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
Through online social media.
Sir.
First time ನಮ್ಮ ಗರ್ಭಗುಡಿಗೆ ಎಂಟ್ರಿ ಆದಾಗ ನಿಮ್ಮ ಫೀಲ್ ಹೇಗೆ ಆಗ್ತಾ ಇತ್ತು?
ಮೇಡಮ್, ಫಸ್ಟ್ ಬಂದ ದಿವಸನೇ ಚೆನ್ನಾಗಿತ್ತು.
ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಗೊತ್ತಾಯ್ತು.
ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು ಫಸ್ಟ್ ಟೈಮ್ ಇಲ್ಲಿ ಬಂದಾಗ?
ಅಲ್ಲಿಗೂ ಇಲ್ಲಿಗೂ ಕಂಪ್ಯಾರಿಸನ್ ಮಾಡ್ತಾ ಇದ್ದು, ಯಾಕಂದರೆ ಅಲ್ಲಿ ಟ್ರೀಟ್ಮೆಂಟು ಇಲ್ಲಿ ಟ್ರೀಟ್ಮೆಂಟು ತುಂಬಾ ಡಿಫ್ರೆನ್ಸಸ್ ಇದೆ. ನಾರ್ಮಲ್ ಹಾಸ್ಪಿಟಲ್ಸ್ಗೂ ಇಲ್ಲಿಗೂ. ಸೊ ತುಂಬಾ ಚೆನ್ನಾಗಿ ಫೀಲ್ ಆಯಿತು ಇಲ್ಲಿ ಬಂದು.
ನಮ್ಮ ಡಾಕ್ಟರ್ಸ್ ಕಡೆಯಿಂದ, ನಮ್ಮ ಕಡೆಯಿಂದ, ನರ್ಸಿಂಗ್ ಟೀಮ್ ಕಡೆಯಿಂದ, ಫಾರ್ಮಸಿಯಿಂದ ಏನಾದರೂ ಶೇರ್ ಮಾಡೋದಿದೆಯಾ? ಇಲ್ಲಿ ತನಕ ಡೇ ಒನ್ನಿಂದ ಇಲ್ಲಿ ತನಕ ಬಂದಿದ್ದೀರಾ, ಸಕ್ಸಸ್ಸು ಬಂದಿದೆ, ರಿಸಲ್ಟ್ಸ್ ಎಲ್ಲ ಹೇಗೆ ಅನಿಸ್ತಾ ಇದೆ?
ಹಾಂ,
ನಮ್ಮ ಸರ್ವಿಸ್ ಬಗ್ಗೆ ಏನಾದರೂ ಶೇರ್ ಮಾಡೋದಿದೆ?
ಸರ್ವಿಸ್ is really good madam, ತುಂಬ ಚೆನ್ನಾಗಿದೆ.
ತುಂಬಾ ಕೋಆಪರೇಟಿವ್
ಇಲ್ಲೆಲ್ಲ ಸ್ಟಾಫ್ಸ್ ಎಲ್ಲ ಕೋಆಪ್ರೇಟಿವ್, ತುಂಬ ಕೋಆಪ್ರೇಟ್ ಮಾಡಿದ್ರು, ಚೆನ್ನಾಗಿದೆ.
ಮ್ಯಾಮ್, ಇವ್ರ ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
Such a nice patient, such a cooperative couple. Okay, they followed everything we said. That's why they got good results. ತುಂಬ cooperative patient.
Transfer ಎಲ್ಲ ಆಯಿತು, ಇಂಜೆಕ್ಷನ್ಸ್ ಎಲ್ಲ ಆಯಿತು, ಬೀಟಾ HCG ಅಂತ ಟೆಸ್ಟ್ಗೋಸ್ಕರ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಆ ಟೆಸ್ಟ್ ಕೊಟ್ಮೇಲೆ ಪಾಸಿಟಿವ್ ಅಂತ ರಿಸಲ್ಟ್ ಬಂತು. ನಿಮ್ಮ ಮನೇಲೆಲ್ಲ ಎನ್ವಿರಾನ್ಮೆಂಟ್ ಹೇಗಿತ್ತು? ಯಾವ ಥರ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ?
ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗಲ್ಲ, ಅದು ತುಂಬ ವರ್ಷದಿಂದ ಕಾಯ್ತಾ ಇದ್ದು. ಸೊ ಹಾಗಾಗಿ 7 ಇಯರ್ಸ್
ಆಲ್ಮೋಸ್ಟ್ 7 ಇಯರ್ಸ್ ಆಗೋಯ್ತು ಮದುವೆ ಆಗಿ.
ಹಾಂ ಸರ್, ಯಾಕಂದ್ರೆ ಬೇರೆ ಹಾಸ್ಪಿಟಲ್ ಅಲ್ಲಿ ಆಗಲ್ಲ ಅಂತಾನೆ ಹೇಳ್ಬಿಟ್ಟಿದ್ರು.
ಆಗಲ್ಲ ಅಂತಾನೆ ಹೇಳಿದ್ರು.
ಬಟ್ ಇಲ್ಲಿ ಬಂದಾಗ ನಿಮ್ ಸಕ್ಸಸ್ ರೇಟ್ ಸಿಕ್ಕಿದೆ, ಖುಷಿ ಬರ್ತಾ ಇದೆ.
ಹೌದು ಹೌದು, 6 ಮಂತ್ಸಲ್ಲೇ
ಹೇಗ್ ಅನ್ಸ್ತಾ ಇತ್ತು ಸರ್? ನಿಮ್ ಮನೇಲೆಲ್ಲ ಯಾವ ತರ ಸೆಲೆಬ್ರೇಟ್ ಆಯ್ತು?
ಖುಷಿ ಪಟ್ರು ಮೇಡಮ್ ಎಲ್ಲರೂ.
ತುಂಬ ಖುಷಿ ಆಯ್ತು,
ಆಗೋದೇ ಇಲ್ಲ ಅಂತ ಹೇಳಿದ್ರಲ್ಲ, ನಾವು ಆಗ ಆಗೋದಿಲ್ಲ ಅಂತ ಹೇಳಿದಾಗ ತುಂಬಾ ಬೇಜಾರಾಗಿತ್ತು. ಇವಾಗ ಆದ್ಮೇಲೆ ತುಂಬಾ ಖುಷಿ ಪಟ್ರು ಎಲ್ಲ.
ತುಂಬಾ ಖುಷಿ.
ಓಕೆ, ನಮ್ ಕಡೆಯಿಂದ ಈ ತರ ಏನಾದ್ರು ಚೇಂಜಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಏನಾದ್ರು ಫೀಡ್ಬ್ಯಾಕ್ ಇದೆಯಾ?
ಏನಿಲ್ಲ ಮೇಡಮ್, ಆ ಥರ ಏನಿಲ್ಲ.
ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗಿ.
ಚೇಂಜ್ ಆಗಿರ್ಬೇಕು ಅಂತ ಏನು ಆ ಥರ ಇಲ್ಲ. ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ನಿಮ್ ತರ ಬೇರೆ ಕಪಲ್ಸ್ ಇಲ್ಲಿ ಬರಕ್ಕೆ ಏನಾದ್ರು ಒಂದು ಸಜೆಸ್ಟ್ ಮಾಡ್ತೀರಾ?
ಇವಾಗ ಬೇರೆ ಕಡೆ ಆಗಲ್ಲ ಅಂತ ಸಜೆಸ್ಟ್ ಮಾಡಿದವರು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಕನ್ಫರ್ಮ್ ಆಗಿ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಮ್ಯಾರೇಜ್ ಆಗಿ ತುಂಬಾ ವರ್ಷ ಆಗಿರುತ್ತೆ, ಇನ್ನೂ ಟೈಮ್ ತಗೋತಾ ಇರ್ತಾರೆ.
ಹಾಂ, ಹೌದು ಹೌದು,
ಅದಕ್ಕೋಸ್ಕರನೇ ಬೇಗ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಒಳ್ಳೇದು ಅಂತೀರಾ ಇಲ್ವಾ ಅಂತ?
ಒಳ್ಳೇದೇ ಮೇಡಮ್. ಬೇಗ ಬಂದು, ಆದಷ್ಟು ಬೇಗ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ತುಂಬ ಒಳ್ಳೇದು.
Congratulation sir, have a safe pregnancy ma'am.
Thank you.